ಸದನದಲ್ಲಿ ಆರ್ ಅಶೋಕ್ ನನ್ನ ಬಗ್ಗೆ ಮಾತಾಡಿದ್ದಾನೆ ಆ ವಿಡಿಯೋನ ಹಾಕಿದ್ದೀನಿ ಮಿಸ್ಟರ್ ಅಶೋಕ್ ಸರ್ಕಾರದ ಬಗ್ಗೆ ಸಚಿವರ ಬಗ್ಗೆ ನಿನ್ನಂಥ ಆಪೋಸಿಷನ್ ಲೀಡರ್ ಬಗ್ಗೆ ಹ್ಮ್ ಸಿ ಎಂ ಬಗ್ಗೆ ಪ್ರೈಮ್ ಮಿನಿಸ್ಟರು ದೇಶದ ರಾಷ್ಟ್ರಪತಿ ಎಲ್ಲರೂ ಕೂಡ ಪಬ್ಲಿಕ್ ಸರ್ವೆಂಟು ನೀನೇ ಅಂದ್ಕೊಂಡಿದ್ಯಾ ರಾಜ ಅನ್ಕೊಂಡ್ಬಿಟ್ಟಿದ್ಯಾ ಎಲ್ಲರ ಬಗ್ಗೆ ಮಾತಾಡ್ತೀನಿ ನಾನು ಮಾತಾಡ್ತೀನಿ ತಪ್ಪು ಮಾಡಿದ್ರೆ ಮಾತಾಡ್ತೀನಿ ಏನಿವಾಗ ಏನು ಜೈಲಿಗೆ ಹಾಕಿ ಟ್ರೈ ಮಾಡಿದ್ಯಲ್ಲ ಬೊಮ್ಮಾಯಿ ಜೈಲು ಬೊಮ್ಮಾಯಿ ಇರಬೇಕಾದ್ರೆ ರವಿಡಿ ಚರಣ್ ಕೇಸಲ್ಲಿ ಇಪ್ಪತ್ತೊಂದು ದಿವಸ ಜೈಲಿಗೆ ಹಾಕಿ ನಿಮ್ಮ ಸರ್ಕಾರ ಸಾಧನೆ ಮಾಡಿದ್ಯಲ್ಲ ಏನಪ್ಪ ನಿನ್ನ ಬಗ್ಗೆ ಮಾತಾಡಬಾರ್ದು ಯಾವ ದೊಡ್ಡ ಮನುಷ್ಯ ನೀನು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಕೆ ಎನ್ ಚಕ್ರಪಾಣಿನ ಹಿಡ್ಕೊಂಡು ಕೆ ಎನ್ ಚಕ್ರಪಾಣಿ ಸ್ನೇಹ ಕೆ ಎನ್ ಚಕ್ರಪಾಣಿ ನಿಮ್ಮ ದೋಸ್ತನ್ನು ಹಿಡ್ಕೊಂಡು ನಿನ್ನ ಸ್ವಂತ ಬಾಮೈದನ ವಿನೋದ್ ಯಾರಪ್ಪ ವಿನೋದ್ ಲೋಕ ಕಲ್ಯಾಣ ಪ್ರತಿಷ್ಠಾನ ಪಬ್ಲಿಕ್ ಟ್ರಸ್ಟ್ ಕುಂಟ್ರು ಕೊಟ್ರು ಟ್ರಸ್ಟ್ ಪ್ರಾಪರ್ಟಿನ ಏಳೆ ಕರೇನಾ ನನಗೂ ನಿನ್ಗೂ ಪರಿಚಯನೇ ಇಲ್ಲ ನನಗೂ ನಿನಗೂ ಪರಿಚಯನೇ ಇಲ್ಲ ಕೊಡಗೇಳ್ಳಿಯಲ್ಲಿರುವಂತ ಪೋಲ್ ಫ್ಯಾಕ್ಟರಿ ಅಂತ ಕಳೀತಾ ಇದ್ರು ಐನೂರಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಾ ಇದ್ರು ಪೋಲ್ ಫ್ಯಾಕ್ಟರಿ ಮುಕ್ಕು ಮುಚ್ಚೋದ ಮೇಲೆ ಕೊಡಗೇಳ್ಳಿ ಕೆ ಎನ್ ಚಕ್ರಪಾಣಿ ಮನೆ ಪಕ್ಕದಲ್ಲಿರೋ ಜಮೀನು ಲೋಕ ಕಲ್ಯಾಣ ಪ್ರತಿಷ್ಠಾನ ಪಬ್ಲಿಕ್ ಟ್ರಸ್ಟ್ ಅಂತ ಮಾಡಿದ್ರು ಕುಂಟ್ರು ಕುಟ್ರಿಗೆ ಮೀಸಲಿಟ್ಟರು ಆ ಜಾಗವನ್ನು ಸ್ವಂತ ನಿನ್ನ ಬಾಮ ಎಂಟಿ ತಮ್ಮಂದ್ರು ವಿನೋದ್ ಅಂಡ್ ಇಸ್ ನೇಮ್ ವಿನೋದ್ ನಿಮ್ಮ ಬಾಮ ಇದ್ದಾನೆ ಅಲ್ವಾ ಆಗ್ಬೇಕ ಪ್ರಾಪರ್ಟೀಸು ಒಂದು ಟ್ರಸ್ಟ್ ಪ್ರಾಪರ್ಟಿನ ನಿಮ್ಮ ಬಾಮಾಯಿದ್ರು ಮಾತಾಡ್ತಾರೆ ನಿನ್ನ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ ನಿನಗೂ ನನಗೆ ಯಾವುದು ಪರಿಚಯ ಇಲ್ಲ ನೀನು ನನ್ನನ್ನು ಎಲ್ಲಿ ಕರೆದಿದ್ದೆ ಸಿ ಎಸ್ ದ್ವಾರಕನಾಥ್ ಅವರನ್ನಾಗ ಹೇಳಿ ಇದನ್ನು ಅದನ್ನು ಇವತ್ತು ಸಿ ಎಸ್ ದ್ವಾರಕ ಡಾಕ್ಟರ್ ದ್ವಾರಕನಾಥ್ ಹಿಂದುಳಿದ ಆಯೋಗಗಳ ಅಧ್ಯಕ್ಷರಿಗ ಮುಖಾಂತರ ನನ್ನನ್ನು ನೀನು ಲೀ ಮೆರಿಡಿಯನ್ ಹೋಟ್ಲು ಕರೆದಿದ್ದೆ ಹತ್ತು ಕೋಟಿ ಆಫರ್ ಕೊಟ್ಟೆ ನಾನು ಮುಟ್ಟಿಲ್ಲ ನೀನೇನು ಮಾಡಿದೆ ನನ್ನ ಮೇಲೆ ಹದಿನಾಲ್ಕು ಕೇಸನ್ನು ಕೊಡಗೇಳ್ಳಿ ಇನ್ಸ್ಪೆಕ್ಟರ್ ಆಗಿದ್ದಂಥ ಅವನು ಪುನೀತ್ ಕುಮಾರ್ ಅಂತ ಅವನಿಗೆ ಹೇಳಿ ಡಿ ಸಿ ಪಿ ರವಿಕಾಂತೇಗೌಡ ನೀನು ಹೋಮ್ ಮಿನಿಸ್ಟರ್ ಅಲ್ವಾ ನಿನ್ನ ಗತ್ತಿಗೆ ಆಮೇಲೆ ಏನು ಹೇಳಿದೆ ನೀನು ನಾನು ಅಡ್ವೊಕೇಟೇ ಅಲ್ವಾ ಏಯ್ ದಡ್ಡಾ ನಿನ್ನಂತವ್ರು ಹೇಳ್ತಾರೆ ಅಂತಾನೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಫೆಬ್ರವರಿ ಇಪ್ಪತ್ತ ಹದಿನೆಂಟಕ್ಕೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಿನ್ನಂತವರೆ ನಕಲಿ ಲಾಯರ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಆರ್ಡ್ರ್ ಮಾಡಿದೆ ಓಕೆ ಏನಂತ ಆರ್ಡ್ರ್ ಮಾಡಿದೆ ಎಸ್ ಐ ಆಮ್ ಅನ್ ಅಡ್ವೊಕೇಟ್ ಅಂತ ನೀನು ಯಾವನ ಲೇ ಹೇಳೋಕ್ಕೆ ಲೇ ನೀನು ಯಾವನ ನನ್ಗೆ ಹೇಳೋಕ್ಕೆ ಬಾರ್ ಕೌನ್ಸಿಲ್ ಆಫ್ ಆರ್ಡ್ರ್ ಹೋಗ ಬಾರ್ ಕೌನ್ಸಿಲ್ ಅಂತ ನೀನ್ ಯಾವನ್ ಹೇಳಕ್ಕೆ ಪ್ರತಿಪಕ್ಷದ ನಾಯಕನಾಗಿ ನೀನ್ ಮಾಡೋ ಚಿಲ್ಲರೆ ಕೆಲಸನ ನಾವು ಪ್ರಶ್ನೆ ಮಾಡಬಾರ್ದ ಮಾಡಬಾರ್ದೇನಾ ಮಾಡಬಾರ್ದ ಯಾಕೆ ಮಾಡಬಾರ್ದು ನಿನ್ನಿಂದ ನನ್ನ ಫ್ಯಾಮಿಲಿ ಒಡೆದೋಯ್ತು ನಿನ್ನಿಂದ ನನ್ನ ತಾಯಿ ಸತ್ತೋದ್ರು ನಿನ್ನ ತೀಟೆಗೆ ಆ ಲೋಕ ಕಲ್ಯಾಣ ಪ್ರತಿಷ್ಠಾನವನ್ನ ಮಾರಾಟ ಮಾಡಿದಕ್ಕೆ ನನಗೆ ಆ ಡಿ ಸಿ ಪಿ ಆ ಟೈಮಲ್ಲಿ ಅವನ ಡಿ ಸಿ ಪಿ ಎಲ್ ಆಗಿದ್ದಾನೆ ಅವನಿಗೆ ಹೇಳಿ ನನ್ನ ಮೇಲೆ ಸುಳ್ಳು ಏ ಏನು ಏ ನೀನ್ ಏನು ಮಾಡಿಲ್ಲ ಎಲ್ಲ ಮಾಡಿದ್ಯಾ ನೀನು ಏನೋ ಮಾಡಿಲ್ಲ ನೀನು ಎಲ್ಲ ಮಾಡಿದೆ ಹದಿನಾಲ್ಕು ಕೇಸು ಪಾರ್ಟಿ ಪರ್ಸನ್ ನಾನು ಯಾವ್ದು ಅಡ್ವೊಕೇಟ್ ಮಾಡ್ಕೊಂಡಿಲ್ಲ ನಿಂತ ರೇ ಆ ಸ್ಥಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನ್ ಇರಲ್ಲ ವಿ ವಿಲ್ ಎನ್ಶೂರ್ ನೀನ್ ಏನು ಹೇಳಿದೆ ನೀನು ಯಾರ್ಯಾರ ಬಗ್ಗೆ ಮಾತಾಡೋದು ಯಾಕೋ ಮಾತಾಡಬಾರ್ದು ಯಾಕೆ ಮಾತಾಡಬಾರ್ದು ಏನ್ ತಪ್ಪು ಮಾಡಿದಿ ನಾವು ಹದಿನಾಲ್ಕು ಕೇಸುಗಳನ್ನ ಹಾಕಿ ಮರ್ತೋಗ್ಬಿಟ್ಟ ಅಶೋಕ ನೀನು ಮರ್ತೋಗ್ಬಿಟ್ಟ ನೀನು ನಾನು ಮರ್ತಿಲ್ಲ ಕೇಸ್ ಹಾಕ್ಸಿದ್ ನನಗೆ ಜೈಲ್ಗೆ ಹೋಗಿದ್ ನಾನು ನಾವು ಒಡೆದೋಗಿದ್ದು ಸಂಸಾರ ನಂದು ನನ್ನ ಎಂಟಿ ಬಿಟ್ಟು ಹೋದ್ರು ನನ್ನ ತಾಯಿ ನನ್ನ ತಾಯಿ ನನ್ನ ತಾಯಿ ಹೊರಗಡೆ ಮೇಲೆ ಸತ್ತೋದ್ರು ನಿನ್ ತಾಯಿ ಸತ್ತೋಗಿದ್ದು ನಿನ್ನ ಎಂಟಿ ಬಿಟ್ಟೋದ್ರ ಸುಳ್ಳು ಕೇಸುಗಳು ನೀನು ಹಾಕ್ಸಿದ ಸುಳ್ಳು ಕೇಸುಗಳು ಪುನೀತ್ ಕುಮಾರ್ ಅನ್ನೋ ಮೇಲೆ ಪುನೀತ್ ಕುಮಾರ್ ಅನ್ನೋ ಇನ್ಸ್ಪೆಕ್ಟರ್ ಹೇಳಿ ಡಿ ಸಿ ಪಿ ರವಿಕಾಂತ್ ಹೆಗೌಡ ಇವತ್ತು ಐಜಿ ಆಗಿದ್ದಾನೆ ಒಕ್ಕಲಿಗರ ಅವನ ಕೈಯಲ್ಲಿ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿಸಿದಲ್ಲ ಯಾವ್ದು ಅಪ್ರೂವ್ ಆಯ್ತು ಹದಿನಾಲ್ಕು ಕೇಸು ಇಪ್ಪತ್ತೊಂದು ದಿವಸ ಜೈಲು ನಾಲ್ಕು ವರ್ಷಗಳ ಕಾಲ ಎರಡ್ ಸಾವಿರದ ಹದಿನೈದರವರೆಗೂ ಫೈಟ್ ಮಾಡಿ ಹೊರಗಡೆ ಬಂದೆ ನೀನೇನದು ಡಿ ಕೆ ಶಿವಕುಮಾರ್ ಬಗ್ಗೆ ಡಿ ಕೆ ಶಿವಕುಮಾರ್ ಬಳಸ್ಕೊಂಡ್ರು ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡ್ತೀನ ಡಿ ಕೆ ಶಿವಕುಮಾರ್ ನನ್ನ ಬಳಸ್ಕೊಂಡಿದ್ದಾರೆ ರವಿಡ ಏನು ಜಾರಕಿಹೊಳಿ ಕೇಸಲ್ಲಿ ನನ್ನ ಕರ್ಸಿದ್ದಾರೆ ನನ್ನ ಹತ್ರ ವಿಡಿಯೋ ಇದೆ ನಿನಗೆ ಏನ್ ಎಮ್ ಎಲ್ ಎ ಆಗ್ಬಿಟ್ರೆ ನೀವುಗಳು ಮಾಡೋ ಅತ್ಯಾಚಾರವನ್ನ ನೀವು ಹಾಕುವಂತ ಸುಳ್ಳು ಕೇಸುಗಳನ್ನ ನೀವು ಮಾಡುವಂತ ಕಳ್ಳ ಭೂಮಿ ವ್ಯವಹಾರಗಳನ್ನ ಪ್ರಶ್ನೆ ಮಾಡಿದ್ರೆ ಒಂದು ಭೂಮಿ ವ್ಯವಹಾರ ಮಾಡಿದಕ್ಕೆ ನನ್ನ ತಾಯಿನ ಕಳ್ಕೊಂಡೆ ಒಂದು ಭೂಮಿ ನೀನ್ ಮಾಡಿದಂತ ಮಾಡದಂತ ಅಕ್ರಮನ ಪ್ರಶ್ನ ಮಾಡಿದಕ್ಕೆ ನನಗೆ ಜೈಲ್ಗೆ ಹಾಕ್ಸ್ದೆ ನೀನು ಪ್ರ ನಿನ್ನ ನಿನ್ನ ಪ್ರಶ್ನ ಮಾಡಿದಿಕ್ಕೆ ಅದನ್ನೆಲ್ಲ ಕೇಸ್ ಹಾಕಿಸ್ದೆ ಆ ನನ್ನ ತಾಯಿನ ಕಳ್ಕೊಂಡೆ ನನ್ನ ಫ್ಯಾಮಿಲಿನ ಕಳ್ಕೊಂಡೆ ಇನ್ನೇನೋ ಕಲಿಬೇಕಂತಿರೋದು ನೀನ್ ನನ್ಗೆ ಇನ್ನೇನ್ ಕಲಿಬೇಕಂತಿದ್ಯಾ ನೀನು ಮೂರು ನಾನು ನಾಲ್ಕು ಬಿಟ್ಟಿದ್ದೀನಿ ಏನೋ ಮಾಡಕ್ಕಾಗತ್ತೆ ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ ಕಾನೂನು ರೀತಿಯಲ್ಲಿ ತಪ್ಪು ಮಾಡಿರೋದೇನು ನಿನ್ನ ಅಕ್ರಮಗಳನ್ನ ಬೀದಿಗಳೆದು ಬಿಡ್ತೀನಿ ದೇವೇಗೌಡರ ಆಶೀರ್ವಾದದಿಂದ ನೀನು ಗೆಲ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ತೆಂಟು ನಿಂತ್ಕೊ ನೀನು ಸೋಲಿಲ್ಲ ನನ್ನ ಹೆಸರು ಬೇರೆ ಇದೇ ಇದೇ ಬೊಮ್ಮಾಯಿ ಅವ್ರಿಗೆ ಹೇಳಿದ್ದೆ ನಾನು ಸೋಲ್ತೀರಾ ಅಂತ ನಿಮ್ ಮಗನ ಸೋಲ್ತಾನಂತ ಸೋತ್ರು ಜನರು ಸಾರ್ವಭೌಮರು ಅಶೋಕ ಎರಡು ಸಾವಿರದ ಹನ್ನೊಂದರಲ್ಲಿ ನಿನ್ನ ಮೇಲೆ ಹಾಕಿ ನಿನ್ನ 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 ಮೇಲೆ ಕೊಟ್ಟಂತ ಲೋಕಾಯುಕ್ತ ಕಂಪ್ಲೇಂಟ್ ಈ ಮಟ್ಟಕ್ಕೆ ನನ್ನ ಬೆಳೆಸಿದೆ ನಾನು ಕಳ್ಕೊಂಡಿದ್ದು ಸಾಕಷ್ಟು ಕಣ್ಣೀರು ಹಾಕಿದ್ ಸಾಕಷ್ಟು ಏನ್ ಹೇಳಿದೆ ನೀನು ಡಿ ಕೆ ಶಿವಕುಮಾರ್ ಏನು ಮಾತಾಡಲ್ಲ ಯಾಕೆ ಮಾತಾಡಲ್ಲ ಅಂತ ತಪ್ಪು ಮಾಡಿದ್ರೆ ಅಲ್ವಾ ನನ್ನ ವಿಚಾರದಲ್ಲಿ ನಮ್ಮನ್ನ ಬಳಸ್ಕೊಂಡು ಕೈ ಬಿಟ್ಟಂತ ಡಿ ಕೆ ಶಿವಕುಮಾರ್ ಮಾತಾಡಬೇಕು ಅಂದ್ರೆ ಸರಿಯಾಗಿ ಕಳ್ಕೊಂಡಿದ ಮಾತಾಡ್ಬೋದಾಗಿತ್ತು ಏನ್ ಹೇಳಿದೆ ನೀನು ನೀನು ಆಪೋಸಿಷನ್ ಲೀಡರ್ ಆಗ್ಬಿಟ್ರೆ ತೆಗಿಬೇಕಾ ನಿನ್ನ ಅಕ್ರಮಗಳನ್ನ ವಿಲ್ ಡಿಗೌಟ್ ಡಿಗ್ಗೆ ನಮ್ಮ ಹತ್ರ ಇದೆ ಬಿಡ್ಬೇಕಾ ಯಾರಿಗೇಳ್ತೀಯ ಮಾತನ್ನ ಯಾರಿಗ ಹೇಳ್ತೀಯ ಮಾತನ್ನ ನೀನು ಹಾಂ ಯಾರು ಹೇಳ್ತೀಯ ಮಾತನ್ನ ನಾನು ಲಾಯರ್ ಅಲ್ವಾ ಪ್ರೂವ್ ಆಯ್ತಲ್ವಾ ನಾನು ಲಾಯರ್ ಅಂತ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಫೆಬ್ರವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆದೇಶ ಮಾಡಿದೆ ಕಳಿಸಲ ನಿನ್ನ ಮೊಬೈಲ್ಗೆ ಹೋರಾಟ ಏಯ್ ಹೋರಾಟಗಾರರು ನಾವೆಲ್ಲ ನಾವು ಯಾವನು ದೇಪಿಲ್ಲ ನಾನ್ ನಕಲಿ ಲಾಯರ ನಿನ್ನಂತ ನಕಲಿ ನಕಲಿ ಅಂದೋರ್ಗೆ ಅಸಲಿ ಅಂತ ತೋರ್ಸಿದ್ದಾಗಿದೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆದೇಶ ನಾವು ಈ ದೇಶದ ನಾಗರಿಕರು ನಾವು ಓಟ್ ಹಾಕ್ರೆ ನಿನ್ನಂತ ಆಪೋಸಿಷನ್ ಲೀಡರ್ ನಾವು ಓಟ್ ಹಾಕ್ರೆ ಸಿದ್ದರಾಮಯ್ಯ ಅಂತವರು ಸಿಎಂ ನಾವು ಓಟ್ ಹಾಕ್ರೆ ಡೆಪ್ಯೂಟಿ ಸಿಎಂ ಡಿ ಕೆ ಶಿವಕುಮಾರ್ ಯಾವ ಅಕ್ರಮ ಮಾಡಿದೀವಿ ನಮ್ಮ ಬಾಯಿ ಮುಚ್ಚಕ್ಕೆ ಯಾರ್ದು ಬಾಚಾಕೊಂಡಿದೀವಿ ನಾವು ಎಲ್ಲಿ ಬೆಂಕಿ ಇಟ್ಟಿದೀವಿ ಯಾವ ಸಾಬರ್ ಬೆಂಕಿ ಇಟ್ಟಿದ್ದೀವಿ ಯಾವ ಧರ್ಮ ತಗೊಂಬಂದು ಅಡ್ಡ ಇಟ್ಟಿದ್ದೀವಿ ಯಾವ ಧರ್ಮವನ್ನು ಬಳಸ್ಕೊಂಡು ನಾವು ಅಧಿಕಾರ ಮಾಡ್ತಾ ಇದ್ದೀವಿ ನಾಳಿಗೆ ಮೇಲೆ ಇತಿ ಮಿತಿ ಇರ್ಲಿ ಅಶೋಕ ಓಕೆ ಲೋಕ ಕಲ್ಯಾಣ ಪ್ರತಿಷ್ಠಾನದ ಪ್ರಾಪರ್ಟಿ ಇವತ್ತು ಕೂಡ ನಾನು ನಿನ್ನ ಬಾಮನ್ ಕೈಲಿ ಮಾತಾ ಮಾರಿಸಿರೋದನ್ನ ಇವತ್ತು ಕೂಡ ರಿಓಪನ್ ಮಾಡಬಹುದು ನಿನ್ನ ಅಕ್ರಮಗಳು ಸಾವಿರ ಇದೆ ತೆಗಿಬೇಕು ಅನ್ನೋದು ತೆಗೀತೀವಿ ಯಾರು ಹೇಳ್ತೀವಿ ಮಾತನ್ನ ನಾವು ಯಾರು ಅಕ್ರಮ ಮಾಡಿಲ್ಲ ಅಕ್ರಮ ಮಾಡಿದ್ರೆ ಹೋಗಿ ಕಂಪ್ಲೇಂಟ್ ಕೊಡು ಯಾಕೆ ಮಾತಾಡಬಾರ್ದು ನೀವುಗಳು ಹುಚ್ಚಾಟ ಮೇರೆದ್ರೆ ಪ್ರಶ್ನೆ ಮಾಡಿದಿರೋ ಮಟ್ಟಕ್ಕೆ ಈ ಪ್ರಜಾತಂತ್ರ ವ್ಯವಸ್ಥೆ ಇದೆ ದಿಸ್ ಈಸ್ ದ ಕಾನ್ಸ್ಟಿಟ್ಯೂಷನ್ ರಿಟರ್ನ್ ಬೈ ದ ಪೀಪಲ್ ದ ಫಾರ್ ದ ಪೀಪಲ್ ಅಂಡ್ ಟು ದ ಪೀಪಲ್ ಜನರಿಂದ ಜನರಿಗೋಸ್ಕರ ಬರ್ದಿರೋದು ಅಶೋಕನಿಂದ ಅಶೋಕನಿಗೋಸ್ಕರ ಅಲ್ಲ ಬರ್ದಿರೋದಲ್ಲ ಅರ್ಥ ಮಾಡ್ಕೋ ಸೆಷನ್ ಅಲ್ಲಿ ನಾನು ಎಷ್ಟು ಹೇಳಿದೆಯಾ ಅಂತ ಈ ವಿಡಿಯೋ ಮಾಡಾಕ್ತಾ ಇದ್ದೀನಿ ನಿನ್ನ ಕೈಯಲ್ಲಿ ತಾಕತ್ತಿದ್ರೆ ಕಾನೂನು ರೀತಿ ಹೋರಾಟ ಮಾಡು ಐ ಓಪನ್ ಇಸ್ ದ ಆಫರ್ ಇಸ್ ಓಪನ್ ನಾವು ಯಾರು ಕಾನೂನು ದೊಡ್ಡವರಲ್ಲ ತಪ್ಪು ಮಾಡಿರೋದು ನೀನು ತಪ್ಪು ಮಾಡಿದ್ರು ನಿನ್ನಂತ ಎಮ್ ಎಲ್ ಪ್ರಶ್ನೆ ನನಗೆ ಕೇಳ್ತೀಯ ನಕಲಿ ಲಾಯರ್ ನಾನು ಅಸ್ಲಿ ಲಾಯರ್ ಅಂತ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆರ್ಡರ್ ಇದೆ ನಿನ್ನ ಮೊಬೈಲ್ ನಂಬರ್ ಕೊಡು ಹಾಕ್ತೀನಿ ಅಷ್ಟು ಉಳೀನಾ ನಿನಗೆ ಎಲ್ಲರನ್ನೂ ಜೊತೆಲಿ ಕಟ್ಕೊಂಡು ಹೋಗಿದ್ಯಾ ಡಿ ಕೆ ನಿಮ್ಮ ಬಗ್ಗೆ ಮಾತಾಡ್ತಾರೆ ಯಾಕೆ ಮಾತಾಡೋಲ್ಲ ಡಿ ಕೆ ಕುಮಾರ್ನ ಕೇಳು ನನ್ನಿಂದ ಏನು ಸಹಾಯ ತೊಗೊಂಡಿದ್ದಾರೆ ನನಗೇನು ಮೋಸ ಮಾಡಿದ್ದಾರೆ ಅಂತ ಆಗುತ್ತೆ ನಾನು ಯಾವತ್ತ ಸಹಾಯ ತೊಗೊಂಡಿಲ್ಲ ನಾನು ಯಾಕೆ ಇಷ್ಟು ಆಗಿದ್ದೀನಿ ಅಂತ ನೊಂದು ಬಂದಿರೋದು ಸುಳ್ಳು ಕೇಸ್ ಹಾಕ್ಸ್ಕೊಂಡು ಜೇಲ್ಗೆ ಹೋಗಿ ಬಂದಿರೋದು ತಾಯಿನ ತಾಯಿನ ನೀನು ಮಾಡಿದ ಹಲ್ಕ ಕೆಲಸಕ್ಕೆ ನನ್ನ ತಾಯಿನ ಕಳ್ಕೊಂಡೆ ಮೈ ಮದರ್ ನನ್ನ ತಾಯಿನ ಕಳ್ಕೊಂಡೆ ನನ್ನ ಸಂಸಾರ ಕಳ್ಕೊಂಡೆ ನನ್ನ ಮಗನ ದೂರ ಆದ ನನ್ನ ತಮ್ಮಂದು ದೂರ ಆದರು ನನ್ನಿಂದ ಜನ ದೂರ ಆದರು ಇವತ್ತಿಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತಂದ್ರೆ ಇಟ್ ಇಸ್ ಬಿಕಾಸ್ ಇದನ್ನೆಲ್ಲ ಜೀರ್ಣ ಮಾಡ್ಕೊಂಡು ಮೇಲಕ್ಕೆ ಬಂದಿದ್ದೀನಿ ಅದೇನು ಕಿಸಿಯೋಕ್ಕಾಗುತ್ತೆ ಅಂತ ಕಿಸಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿನ್ನ ಸೋಲಿಸ್ತೀನಿ ಬೊಮ್ಮಾಯಿ ಮಗನ ಸೋಲಿಸ್ತೀನಿ ಅಂತ ಹೇಳಿದ್ರೆ ಲಿಂಗಾಯತರ ಲಿಂಗಾಯತ ಬೆಲ್ಟಲ್ಲಿ ಒಬ್ಬ ಮುಸಲ್ಮಾನ ಗೆದ್ದಿದ್ದಾನೆ ಬೊಮ್ಮಾಯಿ ಮಗ ಸೂತ ಈಗ ನಾನು ಹೇಳ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆರ ಅಶೋಕ್ ನೀನು ಸೋಲ್ತಿಯಾ ಸುಣ್ಣ ಆಗ್ತೀಯಾ ಸಾವಂತೂ ಬಯಸಲ್ಲ ಯಾಕೆ ಅಂತಂದ್ರೆ ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಂತಲ್ಲ ನನಗೆ ಎಷ್ಟೇ ನೋವು ಮಾಡಿದ್ರು ನಾನು ಯಾರಿಗೂ ಸಾವು ಬಯಸಲ್ಲ ಬಟ್ ಒಂದಂತೂ ನಿಜ ನಿನಗೆ ಬುದ್ಧಿ ಅಂತೂ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಕಲಿಸುತ್ತೆ ಅದಕ್ಕೆ ಮುಂಚೆನೆ ನಿನ್ನ ಹುಚ್ಚಾಟ ಮರೆದ್ರೆ ನಿನ್ನನ್ನು ಎಕ್ಸ್ಪೋಸ್ ಮಾಡಕ್ಕೆ ಇಟ್ಸ್ ಅ ಮ್ಯಾಟ್ರ್ ಆಫ್ ಮಿನಿಟ್ ಓಕೆ ನೀನ್ ಗೌಡ ಆಗ್ಬಿಟ್ರೆ ನಾನು ಒಕ್ಲಿಗನು ನಿಮ್ಮಪ್ಪ ಎಚ್ ಎಂ ಟಿನಲ್ಲಿ ಮೇಸ್ಟ್ರು ಜಮೀನ್ದಾರ ಏನಲ್ಲ ಜಮೀನ್ದಾರ ಕೊಡಗೇಳಿ ಜಮೀನ್ದಾರ ಓಕೆ ಕೆಂಪೇಗೌಡ ಡಿ ಎನ್ ಎ ನಾನು ಯಾವ್ದು ಗಲೀಜ್ ಡಿ ಎನ್ ಅಲ್ಲ ಆಮೇಲೆ ಕೆಂಪೇಗೌಡ ಡಿ ಎನ್ ವಿಲ್ ಬಿಕಮ್ ಸಿ ಎಂ ನಿನ್ಗೆ ನಾನು ತೋರಿಸ್ತೀನಿ ಒಬ್ಬ ಸಾಮಾನ್ಯ ಮನುಷ್ಯ ಸಿ ಸಿಎಂ ಆಗ್ತಂತ ನಾನು ಮಾಡಿ ತೋರಿಸಿಲ್ಲ ಅನಿಸ್ ಬರೆಯಕ್ಕು ಈ ಎಲ್ಲ ಫೌಂಡೇಶನ್ ಸಿ ಎಂ ಆಗಕ್ಕೆ ಅಂಡ್ ಐ ವಿಲ್ ಬಿಕಮ್ ಸಿ ಎಂ ಡೇ ಐ ಬಿಕಮ್ ಸಿ ಎಂ ಐ ಆಮ್ ಶೋರ್ ಯು ವಿಲ್ ರನ್ ಅವೇ ಫ್ರಮ್ ಕರ್ನಾಟಕ Thank you, Karnataka.